ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸದ್ಯ ಎಲ್ಲೆಲ್ಲೂ ಲೋಕಸಭಾ ಚುನಾವಣೆಯದ್ದೇ ಸದ್ದು. ಹೀಗಾಗಿ ಇವತ್ತು ಬೆಳಿಗ್ಗೆಯಿಂದ ಚುನಾವಣೆ ಹಾಗೆ ರಾಜಕೀಯಕ್ಕೆ ಸಂಬಂಧಪಟ್ಟಂತ ಟಾಪ್ ಸಿಕ್ಸ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲ ಸುದ್ದಿಯನ್ನ ಗಮನಿಸೋದಾದ್ರೆ, ಎಚ್ ಡಿ ಕುಮಾರಸ್ವಾಮಿಯವರ ಬಿಡದಿ ತೋಟದ ಮೇಲಿನ ರೇಡ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಬೆಳಿಗ್ಗೆಯಿಂದ ಸಾಕಷ್ಟು ಸುದ್ದಿ ಆಯಿತು. ಏನೇನು ಬೆಳವಣಿಗೆ ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿನ್ನೆಯೇ ಒಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿತ್ತು. ಪ್ರಮುಖವಾಗಿ ಮಾಧ್ಯಮಗಳಲ್ಲಿ ಕುಮಾರಸ್ವಾಮಿಯವರು ಹೊಸ ತೊಡಕು ಪ್ರಯುಕ್ತವಾಗಿ ತಮ್ಮ ಬಿಡದಿಯ ತೋಟದ ಮನೆಯಲ್ಲಿ ಒಕ್ಕಲಿಗ ನಾಯಕರಿಗೆ, ಅಂದ್ರೆ ಕೇವಲ ಜೆಡಿಎಸ್ ಮಾತ್ರ ಅಲ್ಲ, ಬಿಜೆಪಿ ಮತ್ತೆ ಜೆಡಿಎಸ್ ಒಟ್ಟಾರೆಯಾಗಿ ಎನ್ ಡಿ ಎ ಒಕ್ಕಲಿಗ ನಾಯಕರಿಗೆ ಬಾಡೂಟದ ವ್ಯವಸ್ಥೆಯನ್ನ ಮಾಡಿದ್ದಾರಂತೆ ಎನ್ನುವಂತ ಸುದ್ದಿ. ಅದೇ ಪ್ರಕಾರವಾಗಿ ತೋಟದ ಮನೆಯಲ್ಲಿ ಹೆಚ್ಚು ಕಡಿಮೆ ಇನ್ನೂರರಿಂದ ಮುನ್ನೂರು ಜನರಿಗೆ ಬಾಡೂಟದ ವ್ಯವಸ್ಥೆಯನ್ನ ಕುಮಾರಸ್ವಾಮಿ ಮಾಡಿಕೊಂಡಿದ್ರು. ಮೊದಲು ನಿರ್ಮಲಾನಂದ ಶ್ರೀಗಳನ್ನ ಭೇಟಿ ಆಗ್ತಾರೆ. ಭೇಟಿ ಆದ ಬಳಿಕ ಎಲ್ಲಾ ನಾಯಕರು ಕೂಡ ಬಾಡೂಟವನ್ನ ಸವಿಯುವ ಸಲುವಾಗಿ ಬಿಡದಿ ತೋಟದ ಕಡೆಗೆ ಹೊರಟಿದ್ರು. ಆದ್ರೆ ಅಷ್ಟೊತ್ತಿನ ಒಳಗಾಗಿ ಬಿಡದಿ ತೋಟದ ಮೇಲೆ ಫ್ಲೈಯಿಂಗ್ ಸ್ಕ್ವಾಡ್ ಹಾಗೆ ಅಬಕಾರಿ ಅಧಿಕಾರಿಗಳು ದಾಳಿ ಮಾಡ್ತಾರೆ. ಫ್ಲೈಯಿಂಗ್ ಸ್ಕ್ವಾಡ್ನ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ತೋಟದಲ್ಲಿ ಇದ್ದಂತ ಸೆಕ್ಯೂರಿಟಿಗಳು ಅವರ ಒಳಗಡೆ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಅದಾದ ಬಳಿಕ ಸ್ಥಳೀಯ ಪೊಲೀಸರು ಬರ್ತಾರೆ, ಫ್ಲೈಯಿಂಗ್ ಸ್ಕ್ವಾಡ್ನವರು ಕೂಡ ಒಳಗಡೆ ಹೋಗ್ತಾರೆ. ಅದಾದ ಬಳಿಕ ಅಬಕಾರಿ ಅಧಿಕಾರಿಗಳು ಕೂಡ ಬರ್ತಾರೆ. ಅಲ್ಲಿ ಮದ್ಯದ ವ್ಯವಸ್ಥೆಯನ್ನ ಮಾಡಲಾಗಿದೆ ಎನ್ನುವಂತ ಮಾತು ಕೇಳಿ ಬಂದಿತ್ತು. ಹೀಗಾಗಿ ಮದ್ಯಕ್ಕೋಸ್ಕರ ಸರ್ಚ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದರೆ ಅವರಿಗೆ ಮದ್ಯ ಸಿಗ್ಲಿಲ್ಲ, ಕೇವಲ ಬಾಡೂಟದ ವ್ಯವಸ್ಥೆಯನ್ನ ಮಾತ್ರ ಮಾಡಲಾಗಿತ್ತು. ಅದಾದ ಬಳಿಕ ಆ ಬಾಡೂಟವನ್ನ ಕೆಲಸಗಾರರ ಮನೆಗೆ ಕಳುಹಿಸಿ ಕೊಡಲಾಯಿತು. ಈ ವಿಚಾರ ಇವತ್ತು ಒಂದಷ್ಟು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಳ್ತು. ಅಂತಿಮವಾಗಿ ಆ ಬಿಡದಿ ತೋಟದ ಬಾಡೂಟದ ಕಾರ್ಯಕ್ರಮವನ್ನೇ ಕ್ಯಾನ್ಸಲ್ ಮಾಡಲಾಯಿತು. ಮೊದಲು ಕಾಂಗ್ರೆಸ್ ಕಡೆಯಿಂದ ಈ ಬಾಡೂಟಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟ್ವೀಟ್ ಬರುತ್ತೆ. ಜೆಡಿಎಸ್ ಪಕ್ಷದ ಹೆಡ್ ಆಫೀಸ್ನಂತಿರುವ ಬಿಡದಿ ತೋಟದ ಮನೆಯಿಂದ ಮದ್ಯ ಹಾಗೂ ಬಾಡೂಟದ ಘಮಲು ಹೊರಬರ್ತಿದೆಯಂತೆ. ಸೋಲಿನ ಭೀತಿಯಿಂದ ಹೊಸತೊಡಕಿನ ಹೆಸರಿನಲ್ಲಿ ಮತದಾರರಿಗೆ, ಕಾರ್ಯಕರ್ತರಿಗೆ ಬಾಡೂಟದ ವ್ಯವಸ್ಥೆ ಮಾಡಿರುವ ಕುರಿತು ಮಾಹಿತಿಗಳಿದ್ರು ಈ ಎಲೆಕ್ಷನ್ ಕಮಿಷನ್ ಆಫೀಸ್ಗೆ ಅಥವಾ ಚುನಾವಣಾ ಆಯೋಗದ ಕಚೇರಿಯವರಿಗೆ ಈ ಗಮನಕ್ಕೆ ಬರ್ತಾ ಇಲ್ಲ ಯಾಕೆ? ಸೋಲಿನ ಭಯದಲ್ಲಿರುವಂತಹ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಮದ್ಯ ಮಾಂಸದ ರುಚಿ ತೋರಿಸಿ ಮತ ಕೇಳಲು ಮುಂದಾಗಿವೆಯೇ? ರಾಮನಗರ ಅಪರ ಜಿಲ್ಲಾ ಚುನಾವಣಾಧಿಕಾರಿಗಳು ಬಾಡೂಟದ ಆಮಿಷವನ್ನ ತಡೆಯದೆ ವಾಮಮಾರ್ಗದ ಚುನಾವಣೆಗೆ ಬೆಂಬಲ ನೀಡ್ತಿದ್ದಾರೆಯೇ ಅಂತ ಕಾಂಗ್ರೆಸ್ ಕಡೆಯಿಂದ ಟ್ವೀಟ್ ಬರುತ್ತೆ. ಅದಾದ ಬಳಿಕ ಕುಮಾರಸ್ವಾಮಿ ಕೂಡ ಪ್ರತಿಕ್ರಿಯೆ ಬರ್ತಾರೆ. ಕೇವಲ ಕೆಲಸಗಾರರಿಗೆ ಮಾತ್ರ ಬಾಡೂಟದ ವ್ಯವಸ್ಥೆಯನ್ನ ಮಾಡಿದ್ವಿ ಹೊಸತೊಡಕಿನ ಸಲುವಾಗಿ, ಅದರ ಹೊರತಾಗಿ ಬೇರೆ ಏನೂ ಇಲ್ಲ ಎನ್ನುವಂತ ಸ್ಪಷ್ಟನೆ ಕೊಡ್ತಾರೆ. ಅದಾದ ಬಳಿಕ DK shivakumar ರೀತಿಯಲ್ಲಿ ಮೇಕೆದಾಟು ಪಾದಯಾತ್ರೆ ನೆಪದಲ್ಲಿ ಕುಡಿದು ತೂರಾಡ್ಲಿಲ್ಲ ಅಂತ ಟಾಂಗ್ ಕೊಡ್ತಾರೆ. ಅದಾದ ಬಳಿಕ DK shivakumar ಪ್ರತಿಕ್ರಿಯೆ ಕೊಡ್ತಾರೆ, ನಾನು ಸುಸ್ತಾಗಿ ಅವತ್ತು ತೂರಾಡಿದ್ದು ಹೊರತಾಗಿ ಕುಡಿದು ತೂರಾಡ್ಲಿಲ್ಲ ಅಂತ. ಅದಾದ ಬಳಿಕ ಕುಮಾರಸ್ವಾಮಿ ಮತ್ತೊಂದು ಟ್ವೀಟ್ ಮಾಡ್ತಾರೆ, ಹಿಂದೂ ಹಬ್ಬಗಳ ಮೇಲೆ ಈ ಕಾಂಗ್ರೆಸ್ ನಾಯಕರಿಗೆ ಕಣ್ಣು ಎನ್ನುವ ರೀತಿಯಲ್ಲಿ ಒಂದು ಟ್ವೀಟ್ ಮಾಡ್ತಾರೆ. ಅಂದ್ರೆ ಅವತ್ತು ಹೊಸತೊಡಕು ಇತ್ತು, ಅದು ಹಿಂದೂಗಳ ಸಂಸ್ಕೃತಿ ಅಥವಾ ಹಬ್ಬ, ಅದನ್ನ ತಡೆಯುವಂತ ಪ್ರಯತ್ನ ಮಾಡಿದ್ರು ಅಂತ ಅವರೊಂದು ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರಹಾಕ್ತಾರೆ. ಒಟ್ಟಾರೆಯಾಗಿ ಬಾಡೂಟವನ್ನು ಆಯೋಜನೆ ಮಾಡಿದ್ದು ಆಯ್ತು, ಅದಾದ ಬಳಿಕ ಅದು ಕ್ಯಾನ್ಸಲ್ ಆಗಿದ್ದು ಆಯ್ತು. ಬಾಡೂಟವನ್ನ ಸವಿಯುವಂತ ಖುಷಿಯಲ್ಲಿ ಬರ್ತಿದ್ದಂತ ಒಕ್ಕಲಿಗ ನಾಯಕರು ವಾಪಸ್ ಹೋಗಿದ್ದು ಆಯ್ತು. ಇದು ಇವತ್ತು ಬೆಳಗ್ಗೆಯಿಂದ ಆದಂತ ಒಂದು ಪ್ರಮುಖ ಬೆಳವಣಿಗೆ.
ಎರಡನೇ ಸುದ್ದಿಯನ್ನ ಗಮನಿಸೋದಾದ್ರೆ, ಇವತ್ತು ದೇಶಾದ್ಯಂತ ಸದ್ದು ಮಾಡಿದಂತ ಒಂದು ಸುದ್ದಿ ಅಂದ್ರೆ, ಆಮ್ ಆದ್ಮಿಯ ಸಚಿವರೊಬ್ಬರು ಪಕ್ಷ ಹಾಗೂ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟುಬಿಟ್ರು. ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜೈಲಿನಲ್ಲಿ ಇದ್ದಾರೆ, ಜೈಲು ವಾಸ ಮುಂದುವರೆದಿದೆ. ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಆಮ್ ಆದ್ಮಿ ಪಕ್ಷದ ನಾಯಕರಿಗೆ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಅದು. ಆ ಶಾಕ್ನಿಂದ ಅವ್ರು ಯಾರು ಕೂಡ ಹೊರಗಡೆ ಬಂದಿಲ್ಲ. ಅದರ ಬೆನ್ನಲ್ಲೇ ಇವತ್ತು ಸಚಿವರೊಬ್ಬರು ಶಾಕ್ ಅನ್ನ ಕೊಟ್ಟರು. ರಾಜ್ಕುಮಾರ್ ಆನಂದ್ ಅಂತ ಸಚಿವರು ಇವರು ಇವತ್ತು ಇದ್ದಕ್ಕಿದ್ದ ಹಾಗೆ ಪಕ್ಷಕ್ಕೆ ಹಾಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಘೋಷಣೆ ಮಾಡಿದ್ರು. ಅದಕ್ಕೆ ಅವರು ಕೊಟ್ಟಂತ ಕಾರಣ ಅಂದ್ರೆ, ಭ್ರಷ್ಟಾಚಾರದ ವಿರುದ್ಧದ ಹೋರಾಟದ ಕಾರಣಕ್ಕಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಸೇರ್ಕೊಂಡ್ವಿ, ಆದ್ರೆ ಇಲ್ಲೇ ಇದೀಗ ಭ್ರಷ್ಟಾಚಾರ ನಡೀತಾ ಇದೆ, ಇದು ನಮಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಈ ಕಾರಣಕ್ಕಾಗಿ ನಾನು ಪಕ್ಷದಿಂದ ಹೊರ ಹೋಗ್ತಿದ್ದೇನೆ ಅಂತ. ಅದಾದ ಬಳಿಕ ಆ ವಿಚಾರವು ಬೇರೆ ಬೇರೆ ರೂಪವನ್ನು ಪಡೆಯಿತು. ಬೇರೆ ಯಾವುದೋ ಕಾರಣಕ್ಕಾಗಿ ಪಕ್ಷವನ್ನು ತ್ಯಜಿಸಿದ್ದಾರೆ, ಬಿಜೆಪಿಗೆ ಹೋಗ್ತಿರ್ಬೇಕು, ಹಾಗೆ ಹೀಗೆ ಅಂತ. ಇದು ಎರಡನೇ ಸುದ್ದಿ. ಮೂರನೇ ಸುದ್ದಿ ಇವತ್ತು ಸದ್ದು ಮಾಡಿದ್ದು ಅಂದ್ರೆ ಹಾಸನಕ್ಕೆ ಸಂಬಂಧಪಟ್ಟ ಹಾಗೆ. ಹಾಸನದಲ್ಲಿ ಸದ್ಯ ಪ್ರಜ್ವಲ್ ರೇವಣ್ಣ ಹಾಗೆ ಶ್ರೇಯಸ್ ಪಟೇಲ್ ನಡುವೆ ತೀವ್ರ ಪೈಪೋಟಿ ನಡೀತಾ ಇದೆ. ಪ್ರಜ್ವಲ್ ರೇವಣ್ಣಗೆ ತಲೆಬಿಸಿಯಾಗಿರುವಂತಹ ವಿಚಾರ ಅಂದ್ರೆ, ಈ ರಾಜ್ಯದಲ್ಲಿ ಜೆಡಿಎಸ್ ಹಾಗೆ ಬಿಜೆಪಿ ಮೈತ್ರಿ ಆಗಿದ್ರೂ ಕೂಡ ಹಾಸನದಲ್ಲಿ ಆ ಮೈತ್ರಿ ಸರಿಯಾದ ರೀತಿಯಲ್ಲಿ ವರ್ಕೌಟ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇರಲಿಲ್ಲ. ಕಾರಣ, ಈ ರೇವಣ್ಣನವರ ಕುಟುಂಬ ಅಥವಾ ದೇವೇಗೌಡರ ಕುಟುಂಬದ ವಿರುದ್ಧವೇ ಹೋರಾಡ್ಕೊಂಡು ಬಂದಿದ್ದಂತ ಪ್ರೀತಮ್ ಗೌಡ ಸರಿಯಾದ ರೀತಿಯಲ್ಲಿ ಸಹಕರಿಸ್ತಾ ಇರಲಿಲ್ಲ, ಪ್ರಚಾರಕ್ಕೂ ಕೂಡ ಬರ್ತಾ ಇರಲಿಲ್ಲ. ಆದ್ರೆ ಅಂತಿಮವಾಗಿ ಪ್ರೀತಮ್ ಗೌಡ ಇವತ್ತು ಪ್ರಚಾರದ ಕಣಕ್ಕೆ ಇಳಿದ್ರು. ಮೈತ್ರಿ ಅಭ್ಯರ್ಥಿಯಾಗಿರುವಂತ ಪ್ರಜ್ವಲ್ ರೇವಣ್ಣ ಪರವಾಗಿ ಪ್ರಪ್ರಥಮ ಬಾರಿಗೆ ಮತಯಾಚನೆ ಮಾಡಿದ್ರು. ಯಾರ ವಿರುದ್ಧ ಹೋರಾಡ್ತಾ ಇದ್ರು ಅವರ ಪರವಾಗಿಯೇ ಅನಿವಾರ್ಯವಾಗಿ ಇವತ್ತು ಮತಯಾಚನೆಯನ್ನ ಮಾಡಿದ್ರು. ಅದಾದ ಬಳಿಕ ಪತ್ರಿಕಾಗೋಷ್ಠಿಯಲ್ಲೂ ಒಂದಷ್ಟು ಟಾಂಗ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಪ್ರೀತಿಯಿಂದ ನೋಡ್ಕೊಂಡ್ರೆ ನಾನು ಪ್ರಚಾರ ಮಾಡ್ತೀನಿ, ಇಲ್ಲ ಅಂದ್ರೆ ಸೀದಾ ಮನೆ ಹೋಗಿ ಕುತ್ಕೊಳ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ರು. ಒಟ್ಟಾರೆಯಾಗಿ ಹಾಸನದಲ್ಲಿ ಮೈತ್ರಿ ನಾಯಕರಿಗೆ ಉಂಟಾದಂತ ಒಂದು ತಲೆನೋವು ಕಡಿಮೆ ಆದ ಹಾಗೆ ಕಾಣಿಸ್ತು. ನಾಲ್ಕನೇ ಸುದ್ದಿ ಇದೀಗ ಶಿವಮೊಗ್ಗದ ಕಡೆಯಿಂದ. ಶಿವಮೊಗ್ಗದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಶ್ವರಪ್ಪನವರು ರಾಘವೇಂದ್ರಗೆ ಸೆಡ್ಡು ಹೊಡೆದಿದ್ದಾರೆ. ಪಕ್ಷೇತರಾಗಿ ಸ್ಪರ್ಧೆಯನ್ನ ಘೋಷಣೆ ಮಾಡಿದ್ದಾರೆ. ಜೊತೆಗೆ ನಾನು ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಒಂದಷ್ಟು ನಾಯಕರು ಮನವೊಲಿಸುವಂತ ಕೆಲಸವನ್ನ ಮಾಡಿದ್ರು ಕೂಡ ಈಶ್ವರಪ್ಪ ಅದ್ಯಾವುದಕ್ಕೂ ಕೂಡ ಬಗ್ಗುವ ಹಾಗೆ ಕಾಣಿಸ್ತಾ ಇಲ್ಲ. ಈ ಕಾರಣಕ್ಕಾಗಿ ಅಮಿತ್ ಶಾರನ್ನ ಭೇಟಿ ಆಗೋದಕ್ಕೆ ಹೋದ್ರು ಕೂಡ ಅಮಿತ್ ಶಾ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಅಮಿತ್ ಶಾ ಸ್ವಲ್ಪ ಸಿಟ್ಟಾಗಿದ್ರಂತೆ ಈಶ್ವರಪ್ಪನವರ ಮೇಲೆ. ಹೀಗಾಗಿ ಈಶ್ವರಪ್ಪನವರು ನಾನು ಸ್ಪರ್ಧೆ ಮಾಡಿಯೇ ಸಿದ್ಧ ಅಂತ ಈಗಾಗಲೇ ಭರ್ಜರಿಯಾಗಿ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಇದೀಗ ಈಶ್ವರಪ್ಪನವರ ವಿಚಾರದಲ್ಲಿ ಮೋದಿ ಫೋಟೋ ಬಳಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದೇ ವಿಚಾರ ಸಂಬಂಧಪಟ್ಟಾಗಿ ಈಶ್ವರಪ್ಪನವರು ಕೋರ್ಟಿಗೂ ಕೂಡ ಹೋಗಿದ್ರು. ಇದರ ಬೆನ್ನಲ್ಲೇ ಇದೀಗ ಬಿಜೆಪಿ ನಾಯಕರು ಈಶ್ವರಪ್ಪನವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ನಮ್ಮ ಪಕ್ಷದ Narendra modi ಅವರ ಫೋಟೋವನ್ನ ಪಕ್ಷೇತರಾಗಿ ಸ್ಪರ್ಧೆ ಮಾಡಿರುವಂತೆ ಈಶ್ವರಪ್ಪನವರು ಹೇಗೆ ಬಳಸ್ಕೊಳ್ತಾರೆ, ಹೀಗೇನಾದ್ರೂ ಅವರು ಬಳಸ್ಕೊಂಡ್ರೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಚುನಾವಣಾ ಆಯೋಗಕ್ಕೆ ಇದೀಗ ದೂರನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಬಿಜೆಪಿಯ ಪ್ರಮುಖ ನಾಯಕನ ವಿರುದ್ಧವೇ ಬಿಜೆಪಿಯ ನಾಯಕರೇ ಇದೀಗ ತಿರುಗಿ ಬಿದ್ದಂತಾಗಿದೆ.
ಮುಂದಿನ ಸುದ್ದಿಯನ್ನು ಗಮನಿಸೋದಾದ್ರೆ, siddaramaiah ನವರ ವಿರುದ್ಧ ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡಿದಂತ ಆರೋಪ ಕೇಳಿ ಬಂದಿತ್ತು. ಏನಪ್ಪಾ ಅಂದ್ರೆ, ಈ ಪೇಪರ್ನಲ್ಲಿ ಯಾವ ರೀತಿಯಾಗಿ ಬಂದಿದೆ ಅದೇ ರೀತಿ ಬಿಂಬಿಸುವ ರೀತಿಯಲ್ಲಿ ಒಂದು ವಿಚಾರವನ್ನ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಮಾಡಲಾಗಿತ್ತು. ಏನಪ್ಪಾ ಅಂದ್ರೆ, ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ಓಟು ಸಾಕು, ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟಲು ಬಯಸ್ತೇನೆ, ಮುಸ್ಲಿಮರ ಓಲೈಕೆ ಕುರಿತು ಬಿಜೆಪಿಗರ ಟೀಕೆ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅಂತ siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಒಂದು ಪೇಪರ್ನಲ್ಲಿ ಬಂದಂಥ ರೀತಿಯಲ್ಲಿಯೇ ಮಾರ್ಪಡಿಸಿ ಒಂದು ತುಣುಕನ್ನು ಹರಿಬಿಡಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಈ ತುಣುಕನ್ನ ಹರಿಬಿಟ್ಟಿದ್ರೋ ಅವರ ವಿರುದ್ಧ ದೂರು ದಾಖಲಾಗಿದೆ. ಈ ವಿಚಾರವು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಟಾಪ್ ಸಿಕ್ಸ್ ಆರನೇ ಸುದ್ದಿ ಗಮನಿಸುವುದಾದ್ರೆ, ಇದು ಧಾರವಾಡಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಇದೀಗ ದಿಂಗಾಲೇಶ್ವರ ಸ್ವಾಮೀಜಿ ತಲೆನೋವಾಗುವ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸ್ತಾ ಇದ್ರು. ಲಿಂಗಾಯತರಿಗೆ ಸರಿಯಾದ ರೀತಿಯಲ್ಲಿ ಅವರು ಬೆಲೆ ಕೊಡ್ತಾ ಇಲ್ಲ, ಜೊತೆಗೆ ನಮಗೂ ಕೂಡ ಯಾವ ರೀತಿಯಲ್ಲೂ ಕೂಡ ಅವರು ಬೆಲೆ ಕೊಡೋದಿಲ್ಲ ಎನ್ನುವ ರೀತಿಯಲ್ಲಿ ವಾಗ್ದಾಳಿ ನಡೆಸ್ತಾ ಇದ್ರು. ಹಾಗೆ ಬಿಜೆಪಿ ನಾಯಕರು ಅಭ್ಯರ್ಥಿಯನ್ನ ಬದಲಿಸಬೇಕು ಅಂತಲೂ ಕೂಡ ಒತ್ತಾಯಿಸ್ತಾ ಇದ್ರು. ಪ್ರಹ್ಲಾದ್ ಜೋಶಿ ಅವರನ್ನ ಬಿಜೆಪಿ ನಾಯಕರು ಯಾವ್ದು ಕಾರಣಕ್ಕೂ ಬದಲಾಯಿಸುವುದಿಲ್ಲ, ಈ ಕಾರಣಕ್ಕಾಗಿ ನಾನೇ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ದಿಂಗಾಲೇಶ್ವರ ಸ್ವಾಮೀಜಿ ಪಕ್ಷೇತರರಾಗಿ ಸ್ಪರ್ಧೆಯನ್ನು ಕೂಡ ಘೋಷಣೆ ಮಾಡಿದ್ರು. ಈಗ ಹೊಸ ಸುದ್ದಿ ಏನಪ್ಪಾ ಅಂದ್ರೆ, ದಿಂಗಾಲೇಶ್ವರ ಸ್ವಾಮೀಜಿಗೆ ಕಾಂಗ್ರೆಸ್ ಬೆಂಬಲ ಕೊಡುತ್ತೆ ಎನ್ನುವಂತ ಚರ್ಚೆ ಶುರುವಾಗಿದೆ. ಈಗಾಗಲೇ ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿ ಅಂತ ಓರ್ವ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಗಿತ್ತು. ಆದರೆ ಅವರಿಗೆ ಕೊಟ್ಟಂತ ಬಿ ಫಾರ್ಮ್ ಅನ್ನು ವಾಪಸ್ ಪಡೆದು ದಿಂಗಾಲೇಶ್ವರ ಸ್ವಾಮೀಜಿಯನ್ನೇ ಕಾಂಗ್ರೆಸ್ ಅಧಿಕೃತವಾಗಿ ಕಣಕ್ಕಿಳಿಸಬಹುದು ಎನ್ನುವಂತ ಚರ್ಚೆ ಶುರುವಾಗಿದೆ. ಆದರೆ DK shivakumar ಸದ್ಯಕ್ಕಂತೂ ಆ ಕುರಿತು ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರು. ಆದರೆ ಕಾಂಗ್ರೆಸ್ನ ಒಂದಷ್ಟು ನಾಯಕರೇ ಇದೀಗ ದಿಂಗಾಲೇಶ್ವರ ಸ್ವಾಮೀಜಿ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇವತ್ತಿನ ಟಾಪ್ ಸಿಕ್ಸ್ ಸುದ್ದಿಗಳು. ಧನ್ಯವಾದ.